ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದ ನಂದಿ ಪರ್ವತದಲ್ಲಿರುವ ಜೈನ ಮಂದಿರದ ಮುನಿ ಮಹಾರಾಜರಾದ ಆಚಾರ್ಯ ಶ್ರೀ 108 ಕಾಮಕುಮಾರನಂದಿ ಮಹಾರಾಜರ ಬರ್ಬರ ಹತ್ಯೆ ಅತ್ಯಂತ ಖಂಡನೀಯ. ಇಡೀ ರಾಷ್ಟ್ರವೇ ತಲೆ ತಗ್ಗಿಸುವಂತಹ ಒಂದು ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಜಗತ್ತಿಗೆ ಅಹಿಂಸೆಯನ್ನ ಬೋಧಿಸಿದಂತಹ, ಜಗತ್ತಿನಲ್ಲಿ ಶಾಂತಿಯನ್ನ ಪಸರಿಸಿದಂತಹ ಜೈನ ಧರ್ಮದ ಪರಮೋಚ್ಚ ಗುರುಗಳಾಗಿರುವ ಮುನಿ ಮಹಾರಾಜರ ಈ ಹತ್ಯೆಯನ್ನ ನಾವು ದಾಂಡೇಲಿ ಜೈನ ಸಮಾಜ ಸೇವಾ ಟ್ರಸ್ಟ್ ತೀವ್ರವಾಗಿ ಖಂಡಿಸ್ತದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ರಾಜ್ಯ ಸರ್ಕಾರ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ಕೊಲೆ ಆರೋಪಿಗಳನ್ನ ಅವರಿಗೆ ಸೂಕ್ತ ರೀತಿಯ ಅತ್ಯಂತ ಕಠಿಣ ಶಿಕ್ಷೆಯನ್ನ ವಿಧಿಸುವ ನಿಟ್ಟಿನಲ್ಲಿ ಕೂಡ ಸರ್ಕಾರ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೇವೆ.
ಅಹಿಂಸಾವಾದಿಗಳಾದ ಈ ಮುನಿವರ್ಯರನ್ನು ಅತ್ಯಂತ ಬೀಭತ್ಸವಾಗಿ ಕೊಂದಿದ್ದು ಬಹಳ ದುರದೃಷ್ಟಕರ. ಈ ಕೃತ್ಯವನ್ನು ನಾವು ದಾಂಡೇಲಿ ಜೈನ ಸಮಾಜದವರು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಮತ್ತು ಈ ಘನವೆತ್ತ ಸರ್ಕಾರಕ್ಕೆ ನಮ್ಮ ಮನವಿ ಏನಂದರೆ, ಇದರಲ್ಲಿ ಯಾರೇ ತಪ್ಪಿತಸ್ಥರಿದ್ದಾರೆ ಅವರನ್ನು ಅತ್ಯಂತ ಉಗ್ರವಾಗಿ ಶಿಕ್ಷೆಗೆ ಒಳಪಡಿಸಬೇಕಂತೇಳಿ ನಮ್ಮ ಸಮಾಜದ ವತಿಯಿಂದ.